ಇದ್ದೇವೆ. ಮೈಸೂರು ಗ್ರಾಹಕರು ಇದನ್ನ ಇದೊಂದು ಸದುಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊತೀನಿ.
ಕೇವಲ ಹೋಟ್ಲು ಮಾತ್ರ ಇದೆ ವಿತ್ ಲಾಡ್ಜಿಂಗ್ ಫೆಸಿಲಿಟೀಸ್ ಇದೆ?
ಹೋಟೆಲ್ಲು, ರೆಸ್ಟೋರೆಂಟು, ಲಾಡ್ಜಿಂಗು ಎಲ್ಲ ಇದೆ. ನಾಗರಿಕರು ಇದನ್ನೆಲ್ಲ ಸದುಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊತೀನಿ.
ಏನೇನೆಲ್ಲ ಸ್ಪೆಷಲ್ ಇದೆ?
ಮ- ವಿಶೇಷ ಮ- ನಾವು ನೀರು ದೋಸೆ, ಫಿಶ್ ಕರಿ, ನೀರು ದೋಸೆ, ಚಿಕನ್ ಕರಿ, ಬೆಣ್ಣೆ ದೋಸೆ, ಆ ಥರ ವಿಶೇಷ ಮೈಸೂರು ಮಸಾಲೆ ದೋಸೆ ಇಲ್ಲಿ ಬೇರೆ ಥರ ಮಾಡ್ತಾರೆ. ನಾವು ವಿಶೇಷವಾಗಿ ಹೈದರಾಬಾದಿಂದ ಚೆಫ್ನ ಕರೆಸಿದ್ದೇನೆ. ವಿಶೇಷವಾಗಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಅಡುಗೆಗಳನ್ನ ಮಾಡಿಸ್ತಾ ಇದ್ದೀವಿ. ದಯವಿಟ್ಟು ಮೈಸೂರು ನಾಗರಿಕರು ಈ ಒಂದು ಸದುಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊತೀನಿ. ಇದು ಪ್ರವಾಸೋದ್ಯಮ ಪ್ಲೇಸ್ ಆಗಿರೋದ್ರಿಂದ ನಾರ್ಮಲ್ ರೇಟೇ ಇಟ್ಟಿದ್ದೀವಿ. ಆ ಥರ ಏನು ವಿಶೇಷವಾಗಿ ಹೆಚ್ಚಿನ ಒಂದು ದರ ನಿಗದಿ ಮಾಡಿಲ್ಲ. ಹಾಗಾಗಿ ಇದನ್ನ ಸದುಪಯೋಗ ಪಡ್ಕೋಬೋದು ಎಲ್ಲರೂ. ಪ್ರವಾಸೋದ್ಯಮನ ಮತ್ತೆ ಸ್ಥಳೀಯರನ್ನ ಇಬ್ಬರನ್ನೂ ಸಹ ಕೇಂದ್ರೀಕರಿಸಿ ಈ ಒಂದು ವ್ಯಾಪಾರ ವಹಿವಾಟನ್ನ ಶುರು ಮಾಡಿದ್ದೀವಿ.
ಇಲ್ಲಿ ದರದಲ್ಲಿ ವ್ಯತ್ಯಾಸ ಏನಾದ್ರು ಇರ್ತದಾ?
ದರದಲ್ಲಿ ನಾರ್ಮಲ್ ದರನೇ ಇದೆ. ಅದೇನು ಬೇರೆ ಈ ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ನಾರ್ಮಲ್ ದರನೇ ಇಟ್ಟಿದ್ದೀವಿ. ಗ್ರಾಹಕರಿಗೆ, ಪ್ರವಾಸಿಗರಿಗೆ ಒಳ್ಳೇದಾಗಲಿ. ಮೈಸೂರು ಜನತೆಗೆ ಇದೊಂದು ಒಳ್ಳೆ ಸುಸಜ್ಜಿತವಾದ ಹೋಟೆಲ್ ಅನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಸಸ್ಯಾಹಾರಿನೂ ಇದೆ, ಮಾಂಸಾಹಾರಿನೂ ಇದೆ. ದಯಮಾಡಿ ಬಂದು ಇದೊಂದು ಅವಕಾಶನ ಸದುಪಯೋಗ ಪಡ್ಕೋಬೇಕು ಅಂತ ಎಲ್ಲರಲ್ಲೂ ವಿನಂತಿ ಮಾಡ್ಕೋತೀನಿ.
ಜನತೆಗೆ ಇದೇ ಹತ್ತೊಂಬತ್ತನೇ ತಾರೀಕು ಝೂ ಮುಂಭಾಗ ಹೋಟೆಲ್ ಅಭಿಲಾಷ್ ಉದ್ಘಾಟನೆ ಆಗಿದೆ. ಮೈಸೂರು ಜನತೆ ಹಾಗೆ ಪ್ರವಾಸಿಗರು ಸದುಪಯೋಗ ಪಡಿಸ್ಕೋಬೇಕೆಂದು ವಿನಂತಿ. ಹಾಗೂ ಮಾರ್ನಿಂಗ್ ಬಂದು ನಿಮ್ಗೆ ಬ್ರೇಕ್ಫಾಸ್ಟ್ ಇರುತ್ತೆ ಸರ್. ಸೌತ್ ಇಂಡಿಯನ್ ಬ್ರೇಕ್ಫಾಸ್ಟ್ ಇರುತ್ತೆ. ಇಡ್ಲಿ, ವಡೆ, ಸಾಂಬಾರ್ ಹಾಗೂ ಮಸಾಲೆ ದೋಸೆ, ಮೈಸೂರು ಸ್ಪೆಷಲ್ ಮಸಾಲೆ ದೋಸೆ ಇರುತ್ತೆ ಸರ್. ಮಧ್ಯಾಹ್ನದ ಹೊತ್ತು ಹೈದರಾಬಾದ್ ದಮ್ ಬಿರಿಯಾನಿ ಇರುತ್ತೆ. ನಾನ್ ವೆಜ್ ಸ್ಟಾರ್ಟರ್ಸ್ ಇರುತ್ತೆ, ವೆಜ್ ಸ್ಟಾರ್ಟರ್ಸ್ ಇರುತ್ತೆ. ಎಲ್ಲಾ ತರದ್ದು ನಾನ್, ಬಟರ್ ನಾನ್, ರೋಟಿ ಆ ತರದ್ದು ಹಾಗೂ ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ತಾಲೀಸ್ ಎಲ್ಲ ಇರುತ್ತೆ ಸರ್. ಹಾಗೂ ಮೈಸೂರು ನಗರದ ಜನತೆ ಹಾಗೂ ಟೂರಿಸ್ಟ್ ಅವರು ಬಂದು ಸಹಕರಿಸಬೇಕೆಂದು ವಿನಂತಿ. Thank you.